ಇವತ್ತು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂದರೆ, ಈಗಾಗಲೇ ನಾವು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಒಂದು ಅದು ಬಹಳಷ್ಟು ದಿನಗಳಿಂದ ನೆನೆಗುದ್ದಿತ್ತು. ಆದರೆ ಇವತ್ತು ಎಲ್ಲ ಸಮಾಜದ ದೈವದ ಒಂದು ಪುಣ್ಯ ಭಾಗ್ಯ ಏನು ಅಂದರೆ, ಪವಿತ್ರ ಪುಣ್ಯವಾಗಿರ್ತಕ್ಕಂಥ ಶ್ರಾವಣ ಮಾಸದಲ್ಲಿ ನಾಗರ ಪಂಚಮಿ ನಿಮಿತ್ತವಾಗಿ ನಾಳೆ ಒಂದು ಗುಂಡದ ಲಕ್ಷ್ಮಿ ದೇವಸ್ಥಾನದಿಂದ ಕುಂಭಮೇಳದೊಂದಿಗೆ ಹಾಗೂ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣನ ಸವದಿಯವರ ಒಂದು ನೇತೃತ್ವದಲ್ಲಿ, ಜೊತೆಗೆ ಸಕಲ ಪೂಜ್ಯರು, ನಾಡಿನ ಶ್ರೇಷ್ಠವಾಗಿರ್ತಕ್ಕಂಥ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಸಾಕಷ್ಟು ಗಣ್ಯಮಾನ್ಯರ ನೇತೃತ್ವದಲ್ಲಿ ಒಂದು ಕುಂಭಮೇಳದೊಂದಿಗೆ ನಾಳೆ ಭೂಮಿ ಪೂಜಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಮೂಲಕ ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪಾ ಅಂತಂದರೆ, ಶಿಕ್ಷಣ ಅಂತಕ್ಕಂಥದ್ದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಸಮಾಜದ ಋಣವನ್ನು ತೀರಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ನಾವೆಲ್ಲರೂ ಸೇರಿ ಒಂದು ಶಾಲೆನ ಸ್ಥಾಪನೆ ಮಾಡಬೇಕು. ಅದೊಂದು ಜ್ಞಾನ ದೇಗುಲವಿದು. ನಮ್ಮ ಜೊತೆಗೆ ಕೈ ಜೋಡಿಸಿ ದೀಪ ಹಚ್ಚೋಣ, ಇಲ್ಲವೇ ಹಚ್ಚಿದ ದೀಪಕ್ಕೆ ಎಣ್ಣೆ ಹಾಕೋಣ ಅಂತಕ್ಕಂಥ ಒಂದು ನಿಟ್ಟು, ಜೊತೆಗೆ ತೀರಿಸೋಣ ಮಾನವ ಜನ್ಮದ ಋಣ ಎಂಬ ಧ್ಯೇಯದೊಂದಿಗೆ ನಾಳೆ ದಿನಾಂಕ ಶುಕ್ರವಾರ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಸರಿಯಾಗಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಗುಂಡದ ಲಕ್ಷ್ಮಿಯಿಂದ ಹುದ್ದಾರ್ ಶಿಕ್ಷಣವರೆಗೆ ಕುಂಭಮೇಳದಲ್ಲಿ ಎಲ್ಲರೂ ಕೂಡ, ಎಲ್ಲ ಗಣ್ಯಮಾನ್ಯರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಭಾಗಿಯಾಗಬೇಕಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ಎಲ್ಲ ಒಂದು ಸಮಸ್ತ ಸಮಾಜಕ್ಕೆ ನಾನು ತಿಳಿಯಲು ಇಚ್ಛೆ ಪಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ.